ಇಷ್ಟು ದಿನ ವಿಡಿಯೋಗಳ ಮೂಲಕ ವಿಭಿನ್ನ ಜಾಗಗಳಿಗೆ ನಿಮ್ಮನ್ನ ಕರೆದೊಯ್ಯುತ್ತಿದ್ದೆ. ಆ ಪ್ರಯಾಣ ಮುಂದುವರಿದು ಇಂದು ಪೊಲೀಸ್ ಠಾಣೆಯೆಡೆಗೆ ಹೊರಟಿದೆ. ಭದ್ರೆಯ ತಟದಲ್ಲಿರೋ ಒಂದು ಸುಂದರ ಊರು ನಮ್ಮ ಬಾಳೆಹೊನ್ನೂರು. ಅತಿ ವೇಗವಾಗಿ ಪ್ರಗತಿ ಹೊಂದುತ್ತಿರುವ ಒಂದು ಊರು ಕೂಡ ಇದು. ಈ ನಮ್ಮೂರಿನ ಆರಕ್ಷಕ ಠಾಣೆಯಿಂದ ಆಮಂತ್ರಣ ಬಂದಿತ್ತು. ಅದ್ಭುತವಾಗಿ ನಿರ್ಮಾಣವಾಗಿರೋ ಆ ಠಾಣೆಯನ್ನ ನಿಮ್ಮುಂದೆ ತರೋ ಉದ್ದೇಶಕ್ಕೆ ಆ ಕಡೆ ಹೊರಟಿರೋದು. ಈ ಠಾಣೆಯ ಆವರಣದಲ್ಲಿ ಚಿಕ್ಕದಾದ ಚೊಕ್ಕದಾದ ಉದ್ಯಾನವನ, ಬ್ಯಾಡ್ಮಿಂಟನ್ ಅಂಕಣ, ಧ್ವಜದ ಕಟ್ಟೆಯನ್ನ ನಿರ್ಮಿಸಿದ್ದಾರೆ. ಅಲ್ಲಿಂದ ಠಾಣೆಯ ಒಳ ಹೊಕ್ಕರೆ ಇಲ್ಲಿಯ ಕೋಣೆಗಳನ್ನ ಖಾಸಗಿ ಕಂಪನಿಯ ಕಚೇರಿಯ ರೀತಿಯೇ ಮಾರ್ಪಾಡು ಮಾಡಿದ್ದಾರೆ. ಇಲ್ಲಿಗೆ ಬಂದವರಿಗೆ ಪೊಲೀಸ್ ಠಾಣೆ ಅನ್ನೋ ಭಯವನ್ನ ಹೋಗಿಸೋಕೆ ಒಂದೊಳ್ಳೆ ವಾತಾವರಣವನ್ನ ಸೃಷ್ಟಿಸಬೇಕು ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ರೂಪುಗೊಂಡಿರೋದು. ಇಲ್ಲಿಯ ಠಾಣಾಧಿಕಾರಿಯವರ ನಾಯಕತ್ವದಲ್ಲಿ, ಸಿಬ್ಬಂದಿಗಳ ಸಹಾಯದಿಂದ, ಸ್ಥಳೀಯರ ಧನ ಸಹಾಯದಿಂದ ಹಳೆಯದಾಗಿದ್ದ ಈ ಠಾಣೆ ಅದ್ಭುತವಾಗಿ ಬದಲಾಗಿರೋದು. ಆರಕ್ಷಕ ಠಾಣೆಯ ಪ್ರತಿ ಜಾಗವನ್ನ ನೋಡುತ್ತಾ ಆಚೆ ಬಂದರೆ ಈ ಠಾಣೆ ಮಾತ್ರವಲ್ಲ, ಈ ಬಾಳೆಹೊನ್ನೂರಿನ ಸಂಚಾರಿ ನಿಯಮವೂ ಕೂಡ ಕಟ್ಟುನಿಟ್ಟಾಗಿದೆ. ರಸ್ತೆಯ ಅಂಚಲ್ಲಿ ವಾಹನಗಳು ಶಿಸ್ತಾಗಿ ನಿಂತಿರುವುದೇ ಅದಕ್ಕೆ ಸಾಕ್ಷಿಯಾಗಿದೆ. ಗೋಡೆಗಳ ಮೇಲೆ ಅಪರಾಧ ಸಂಬಂಧಿತ ಸಂಚಾರಿ ನಿಯಮದ ಭಿತ್ತಿ ಚಿತ್ರಗಳ ಮೂಲಕ ಅಪರಾಧ ಮತ್ತು ಸಂಚಾರಿ ನಿಯಮಗಳ ಅರಿವು ಮೂಡಿಸಲಾಗುತ್ತಿದೆ. ಜನಸಾಮಾನ್ಯರಿಗೆ ಸಮಸ್ಯೆ ಎದುರಾದ ತಕ್ಷಣ ಅವರು ಮೊದಲು ತಲುಪೋದು ಆರಕ್ಷಕ ಠಾಣೆಯನ್ನೇ. ಅದಕ್ಕೆ ಪೊಲೀಸ್ ವ್ಯವಸ್ಥೆಯು ಜನಸ್ನೇಹಿಯಾಗಿರಬೇಕು, ಜನರು ಕೂಡ ಪೊಲೀಸರಿಗೆ ಸಹಕರಿಸಬೇಕು. ಆಗಲೇ ಒಂದುತ್ತಮ ಸಮಾಜ ನಿರ್ಮಾಣವಾಗುವುದು. ಸರ್ಕಾರಿ ಕಟ್ಟಡವನ್ನ ನಾವೇಕೆ ದುರಸ್ತಿಗೊಳಿಸಬೇಕು ಅನ್ನೋ ಮನೋಭಾವನೆ ಇಲ್ಲದೆ ನಮ್ಮ ಕರ್ಮಭೂಮಿ ಇದು ಸುಂದರವಾಗಿರಬೇಕು ಎಂಬ ಠಾಣಾಧಿಕಾರಿ ಸಿಬ್ಬಂದಿಗಳ ಆಲೋಚನೆಯಿಂದಲೇ ಈ ಠಾಣೆ ಇಷ್ಟು ಅದ್ಭುತವಾಗಿ ನಿರ್ಮಾಣವಾಗಿರೋದು. ಈ ವಿಚಾರವನ್ನ ನಿಮ್ಮುಂದೆ ತಂದ ಉದ್ದೇಶವಿದು. ಇದರಿಂದ ಪ್ರೇರೇಪಣೆಗೊಂಡು ಇನ್ನಷ್ಟು ಸರ್ಕಾರಿ ಕಟ್ಟಡಗಳ ಅಭಿವೃದ್ಧಿಯಾಗಲಿ, ಅನ್ಯಾಯಕ್ಕೊಳಗಾದವರಿಗೆ ಆರಕ್ಷಕ ಠಾಣೆಗಳು ಸಾಂತ್ವನವನ್ನ, ನ್ಯಾಯವನ್ನ ನೀಡೋ ಕೇಂದ್ರಗಳಾಗಿ ಪೊಲೀಸ್ ವ್ಯವಸ್ಥೆ ಜನರ ನಂಬಿಕೆಯನ್ನ ಇನ್ನಷ್ಟು ಗಳಿಸಲಿ.